ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಮತ್ತು ನಿಮ್ಮೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆ ಹಬ್ಬದ ಹಾರ್ದಿಕ ಶುಭಾಶಯಗಳು. ಜೈ ಜವಾನ್ ಜೈ ಕಿಸಾನ್. ಓಕೆ, ಸೊ ನಾನು ಒಂದು ಸ್ವರ್ಗಕ್ಕೆ ಬಂದಿದ್ದೀನಿ. ಸ್ವರ್ಗ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಪ್ರತಿಯೊಂದು ಗಿಡಗಳು ಖುಷಿಯಿಂದ ರಾರಾಜಿಸ್ತಾ ಇದೆ. ಓಕೆ, ತುಂಬಾನೇ ಖುಷಿಯಿಂದ ರಾಜರಾಜಿಸ್ತಾ ಇದೆ ಪ್ರತಿಯೊಂದು ಗಿಡಗಳು. ಸೊ ಈ ಎಲ್ಲಾ ಗಿಡಗಳಿಗೂ ಇವರು ಕೆಮಿಕಲ್ನಿಂದ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಸೊ ನಾವುಗಳು ಕೂಡ ಪ್ರತಿಯೊಬ್ಬರು ಕೆಮಿಕಲ್ ಬಳಸ್ದೆ ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತಾ ಪ್ರತಿಯೊಂದು ಗಿಡಗಳಿಗೆ ಮತ್ತೆ ಪ್ರತಿಯೊಂದು ಭೂಮಿಗೂ ನಾವು ಆಕ್ಚುಲಿ ಸ್ವಾತಂತ್ರ್ಯ ಕೊಡಬೇಕು. ಸೊ ಈ ಸ್ವಾತಂತ್ರ್ಯ ದಿನಾಚರಣೆ ಹಬ್ಬದ ದಿನ ಸೊ ನಿಮ್ಗಳೆಲ್ಲರ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ತಾ ಇರೋದು ಏನಂದ್ರೆ, ದಯವಿಟ್ಟು ಪ್ರತಿಯೊಬ್ರು ನ್ಯಾಚುರಲ್ ಫಾರ್ಮಿಂಗ್ ಮಾಡಿ. ಓಕೆ, ನಿಮ್ಮ ಪ್ರತಿಯೊಂದು ತೋಟಗಳಿಗೆ, ಪ್ರತಿಯೊಂದು ಭೂಮಿ, ಪ್ರತಿಯೊಂದು ಗಿಡಕ್ಕೂ ಕೆಮಿಕಲ್ ಮುಕ್ತ ಬೆಳೆ ಬೆಳೆದು ನಾವು ಈ ಸ್ವಾತಂತ್ರ್ಯ ದಿನಾಚರಣೆನ ಈ ತರ ಆಚರಿಸೋಣ. ಬನ್ನಿ, ನಾನು ನಿಮ್ಗೊಂದು ಒಳ್ಳೆ ಒಬ್ರು ರೈತರನ್ನ ಪರಿಚಯ ಮಾಡಿಸ್ತೀನಿ. ಸೊ ಅವ್ರ ವಿಡಿಯೋಸು ನಮ್ಮ ಚಾನೆಲ್ ಅಲ್ಲಿ ಬರುತ್ತೆ. ಈ ಇಡೀ ತೋಟದ ವಿಡಿಯೋಸ್ನ ಮಾಡ್ತೀವಿ ನಾವು. ಮತ್ತು ಈ ತೋಟದಲ್ಲಿ ಒಬ್ರು ಆದರ್ಶ ದಂಪತಿಗಳನ್ನ ನಾನು ನಿಮ್ಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಸೊ ಈ ತೋಟ ಇಷ್ಟು ಚೆನ್ನಾಗಿರೋದಕ್ಕೆ ಕಾರಣನೇ ಅವರು. ಸೊ ಇನ್ನ ಕೆಲವೇ ದಿನಗಳಲ್ಲಿ ಆ ವಿಡಿಯೋಸ್ ಬರುತ್ತೆ. ಸೊ ಇದು ಸ್ವಾತಂತ್ರ್ಯ ದಿನಾಚರಣೆಯ ವಿಶಸ್ ಹೇಳ್ತಾ, ಸೊ ಪ್ರತಿಯೊಬ್ಬರಿಗೂ ಈ ಮೆಸೇಜ್ ಮುಟ್ಸೋಣ ಅಂತ ಒಂದು ಉದ್ದೇಶದಿಂದ ಇದೊಂದು ಚಿಕ್ಕದಾದಂತ ವಿಡಿಯೋ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆ ಹಬ್ಬದ ಹಾರ್ದಿಕ ಶುಭಾಶಯಗಳು. ಜೈ ಜವಾನ್ ಜೈ ಕಿಸಾನ್. ಧನ್ಯವಾದಗಳು. ಶುಭ ದಿನ.